ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದಾದ್ಯಂತ 76% ಮತದಾನ, ಶಾಂತಿಯುತವಾಗಿ ನಡೆದ ಮತದಾನ. ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಸರತಿ ಸಾಲಿನಲ್ಲಿ ನಿಂತು ಕುಟುಂಬ ಸಹಿತ ಮತದಾನ ಮಾಡಿದ ಸಚಿವ ಮಾಂಕಾಳು ವೈದ್ಯ. ಭಟ್ಕಳ ತಾಲೂಕಿನಲ್ಲಿ ಮಂಗಳವಾರ ನಡೆದ ಲೋಕಸಭಾ ಚುನಾವಣೆ ಶಾಂತಿಯುತವಾಗಿ ಮುಕ್ತಾಯ ಕಂಡಿದ್ದು, ಭಟ್ಕಳ ಕ್ಷೇತ್ರದಲ್ಲಿ 76%ರಷ್ಟು ಮತದಾನವಾಗಿರುವ ಬಗ್ಗೆ ವರದಿಯಾಗಿದೆ. ತಾಲೂಕಿನಲ್ಲಿ ಮಂಗಳವಾರ ಬೆಳಿಗ್ಗೆ ಕೆಲವು ಮತಗಟ್ಟೆಗಳಲ್ಲಿ ಬಿರುಸಿನ ಮತದಾನ ನಡೆದರೂ ಮಧ್ಯಾಹ್ನ ಮಂದಗತಿಯಲ್ಲಿ ಮತದಾನ ನಡೆಯಿತು. 4 ಗಂಟೆಯ ನಂತರ ಮತ್ತೆ ಮತದಾನ ಬಿರುಸು ಪಡೆದುಕೊಂಡಿತು. ಎಲ್ಲಿಯೂ ಗಲಾಟೆಗಳು, ಗೊಂದಲಗಳು ನಡೆದ ಬಗ್ಗೆ ವರದಿಯಾಗಿಲ್ಲ. ಎಲ್ಲ ಕಡೆ ಯಾವುದೇ ಗೊಂದಲ ಇಲ್ಲದೆ ಮತದಾನ ನಡೆಯಿತು. ಎಲ್ಲ ಮತಗಟ್ಟೆಗಳಲ್ಲಿ ಬಿಗು ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಸೂಕ್ಷ್ಮ ಮತ್ತು ಅತಿಸೂಕ್ಷ್ಮ ಮತಗಟ್ಟೆಗಳಲ್ಲಿ ಹೆಚ್ಚಿನ ನಿಗಾ ವಹಿಸಲಾಗಿತ್ತು. ಗ್ರಾಮಾಂತರ ಮತ್ತು ಪಟ್ಟಣದಲ್ಲಿ ಹೆಚ್ಚಿನ ಮತದಾನವಾದ ಬಗ್ಗೆ ವರದಿಯಾಗಿದೆ. ಕಳೆದ ವರ್ಷ ನಡೆದ ಚುನಾವಣೆಯಲ್ಲಿ 77.4ರಷ್ಟು ಮತದಾನವಾಗಿದ್ದರೆ, ಮಂಗಳವಾರ ನಡೆದ ಚುನಾವಣೆಯಲ್ಲಿ 76%ದಷ್ಟು ಮತದಾನವಾಗಿರುವುದು ವರದಿಯಾಗಿದೆ. ಸಹಾಯಕ ಚುನಾವಣಾಧಿಕಾರಿ ಹಾಗೂ ಸಹಾಯಕ ಆಯುಕ್ತ ಡಾಕ್ಟರ್ ನಯನ, ತಹಶೀಲ್ದಾರ್ ನಾಗರಾಜ್ ನಾಯ್ಕ್ ಸೇರಿದಂತೆ ನೋಡಲ್ ಅಧಿಕಾರಿಗಳು ಮತಗಟ್ಟೆಗಳಿಗೆ ತೆರಳಿ ವ್ಯವಸ್ಥೆಯನ್ನು ಪರಿಶೀಲಿಸಿದರು. ಸಚಿವ ಮಾಂಕಾಳು ವೈದ್ಯರು ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ತಮ್ಮ ಮನೆಯ ಸಮೀಪದ ಬೆದರಕೆರೆ ಮತಗಟ್ಟೆಯಲ್ಲಿ ಕುಟುಂಬ ಸಹಿತರಾಗಿ ಆಗಮಿಸಿ ಮತವನ್ನು ಚಲಾಯಿಸಿದರು. ತಾಲೂಕಿನಲ್ಲಿ ಮಹಿಳೆಯರಿಗೆ, ವಿಶೇಷ ಚೇತನರಿಗೆ, ಯುವಕರಿಗಾಗಿ ಮಾಡಿದ ಕೆಲವು ಮಾದರಿ ಮತಗಟ್ಟೆಗಳು ಗಮನ ಸೆಳೆದವು. ಮತದಾನ ಶಾಂತಿಯುತವಾಗಿ ನಡೆದು ಸಂಜೆ ಮತಪೆಟ್ಟಿಗೆಗಳನ್ನು ಪ್ರಪ್ರಥಮವಾಗಿ ತಂದು ಶ್ರೀ ಗುರು ಸುಧೀಂದ್ರ ಕಾಲೇಜಿನಲ್ಲಿ ತಲುಪಿಸಿದ ಪ್ರಥಮ ತಂಡಕ್ಕೆ ಸಹಾಯಕ ಆಯುಕ್ತೆ ಹಾಗೂ ಸಹಾಯಕ ಚುನಾವಣಾ ಅಧಿಕಾರಿ ಡಾಕ್ಟರ್ ನಯನ ಎನ್ ಅವರು ಗುಲಾಬಿ ಹೂ ನೀಡಿ ಸ್ವಾಗತಿಸಿದರು. ಗುರುಸುಧೀಂದ್ರ ಕಾಲೇಜಿನಲ್ಲಿ ಮತಯಂತ್ರ ಸ್ವೀಕರಿಸಲು ನೂರಾರು ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಪಿಆರ್ಒಗಳಲ್ಲಿ ಒಬ್ಬರಾದ ಮಲ್ಲಪ್ಪ ಅವರು ಚುನಾವಣೆಯ ಬಗ್ಗೆ ಮಾತನಾಡಿದ್ದು ಹೀಗೆ. ಸರಿ, ತಗೊಳ್ಳಿ.
79 Bhatkal, 12 Uttara Kannada Lok Sabha ಚುನಾವಣೆ. ಈ ಚುನಾವಣೆ ಕ್ಷೇತ್ರ ಸೆಕ್ಟರ್ ನಂಬರ್ 13, ಪೊಲೀಸ್ ಸ್ಟೇಷನ್ ನಂಬರ್ 119, 120 ಮತ್ತು 121ರಲ್ಲಿ ನಾವು ಬೆಳಗಿನ ಜಾವ 5:30ಗೆ ನಾವು ಇಲ್ಲಿ ಹಾಜರಿದ್ದಿದ್ವಿ. ನಮ್ಮ ಯಾರು ಮಾಸ್ಟರ್ ಟ್ರೈನರ್ ಶ್ರೀಧರ್ ಶೆಟ್ಟಿ ಮತ್ತು ನಮ್ಮ ತಂಡದೊಂದಿಗೆ ಎಲ್ಲ ಬಂದು ಎಲ್ಲ ರೆಡಿಯಾಗಿದ್ವಿ. ಯಾರು 5:30ಗೆ ನಾವೆಲ್ಲ ಹಾಜರಿದ್ದಾಗ ಏಜೆಂಟ್ರುಗಳು ಯಾರೇ ಬರದೇ ಇದ್ದಿದ್ದನ್ನು ನಾವು 15 ನಿಮಿಷ ವೇಟ್ ಮಾಡಿ ನಂತರ ನಾವು 5:45 mock poll start ಮಾಡಿ ಮಾಕ್ ಪೋಲು ಎಲ್ಲ ಸುಗಮ ರೀತಿಯಿಂದ ನನ್ನ ಸೆಕ್ಟರ್ ನಂಬರ್ 13ರಲ್ಲಿ ಎಲ್ಲ 9 ಮತಗಟ್ಟೆಗಳು ಸುಗಮವಾಗಿ ಕಾರ್ಯ ಆರಂಭಿಸಿದ್ದೇವೆ. ಅದೇ ರೀತಿ 7 ಗಂಟೆಯಿಂದ 9 ಗಂಟೆಗೆ ಗಂಡು ಮತ್ತು ಹೆಣ್ಣು ಟೋಟಲ್ 109, 110, 111, 112, 13 ಮತ್ತು 14, 114, 119 ಮತ್ತು 120, 121ರಲ್ಲಿ ಮೇಲು 691, ಫಿಮೇಲು 486, ಒಟ್ಟು 1177 ಮತದಾನ ಸುಗಮ ರೀತಿಯಿಂದ ಆಗಿದೆ ಎಂದು ಈ ಮೂಲಕ ಅರ್ಪಿಸ್ತೇನೆ.
ಚುನಾವಣಾ ಸಂದರ್ಭದಲ್ಲಿ ಕೆಲವು ಮತದಾರರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿರುವುದು ಹೀಗಿರುತ್ತದೆ.
इस वक्त हमारे साथ मौजूद है मिस्टर अकवा। तो आपने अभी वोट डाला,
हाँ, हमने अभी आज वोट डाला है।
तो बताइए उसके बारे में आप जो बताना चाहते हैं, क्या चेंजेस चाहते हैं आप?
इस बार हम देख रहे हैं कि अभी 10 सालों से जो है जो हमारे मुल्क के जो हालात हैं, अभी हमें जो है ज़रूरत है कि जो है हम जो है ऐसी पार्टी को वोट दे जो हम जो है जो सेकुलरिज्म को जो है बाकी रखे और जो हमारी जो है डेमोक्रेटिक राइट्स है, जो हमें इंस्टीट्यूशन हमारे जो है कॉन्स्टिट्यूशन हमें देता है, हमें उस पार्टी को जो है हमको वोट देना है।
मतलब कि इससे पहले 10 साल तक कांग्रेस की हुकूमत थी, क्या उस पर आप इत्मीनान नहीं थे?
इससे पहले जो भी हुकूमत थी अब 10 सालों से हम बिल्कुल सहमत नहीं है। हम चाहते हैं हम इस बार जो है बदलाव चाहते हैं।
आप बदलाव की तरफ जा रहे हैं?
हाँ, बदलाव की तरफ जा रहे हैं और हमारी आवाज़ भी यही है और सब आवाम के लिए भी यही आवाज़ है कि इस बार जो है हमें बदलाव चाहिए।
बदलाव भी चाहिए, आपका इंसाफ भी चाहिए।
पूछिए, आपको बीजेपी से कितना क्या तकलीफ है?
हम बारहा देख रहे हैं कि उनकी जो है मेथोडोलॉजी है या जो भी जो उनके प्रोपागेंडा है, वो हमें लग रहा है कि हमसे जो है अभी कई अगले सालों के हमसे राइट्स हमसे छीन लिए जाएंगे। हमें ऐसा फील हो रहा है। हम यहाँ पे जो है एक डर के माने जीत रहे हैं। हालांकि हमारी इतनी इतनी पूरी हमारी जो तारीख है इस हिंदुस्तान के अंदर 800 साल पहले हमारी हुकूमत भी चली है, लेकिन अब हमें डर लग रहा है। हम जो है एक हिंदुस्तानी होने के बावजूद हमें जो है इस शहर इस हिंदुस्तान के रहने से जो है इस हुकूमत के अंदर हमें डर महसूस हो रहा है। इसलिए हम जो है दूसरी पार्टी को जो है हम चाहते हैं कि इस बार दूसरी पार्टी आ जाए,
इसलिए बदलाव चाहते हैं।
ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಬಿಜೆಪಿ ಕಾರ್ಯಕರ್ತರಾದಂತಹ ಸುಬ್ರಾಯ ನಾಯ್ಕ ಅವರಿದ್ದಾರೆ. ಅವರು ಈಗ ನಡೆಯುತ್ತಿರುವ ಲೋಕಸಭಾ ಚುನಾವಣೆಯ ಬಗ್ಗೆ ತಮ್ಮ ಅನಿಸಿಕೆಯನ್ನ ಹೇಳ್ತಿದ್ದಾರೆ. ಹೇಳಿ ಸರ್.
ಈಗ ಲೋಕಸಭಾ ಚುನಾವಣೆ ಎಲ್ಲ ಉತ್ತಮ ನಡೀತಾ ಇದೆ.
ಈಗ ಹೆಚ್ಚಿನ ಪಕ್ಷ ಆಗಿ ನಮ್ಮ ಮೋದಿಗೋಸ್ಕರ ಇಡೀ ನಮ್ಮ ದೇಶವನ್ನು ಚೇಂಜ್ ಆಗಬೇಕು. ಮೋದಿ ಬರಬೇಕು ನಮಗೆ. ಮೋದಿ ಇಲ್ಲ ಅಂದರೆ ನಮಗೆ ಕಷ್ಟ ಉಂಟು. ನಮ್ಗೆ ಏನು ವ್ಯವಸ್ಥೆ ಮೇನ್ ಆಗಿ ನಮ್ಗೆ ದೇಶ ಸುರಕ್ಷೆ ಆಗಿದ್ರೆ ನಾವು ಸುರಕ್ಷಕ್ಕೆ ಆದ ಇದ್ದಾಗ.
ದೇಶ ಸುರಕ್ಷೆ ಆಗಿದ್ರೆ ಸುರಕ್ಷತೆಯಿಂದ ನಾವು ಸುರಕ್ಷಿತ ಆಗಿರ್ತೇವೆ.
ಯಾಕಂದ್ರೆ ನಮ್ಮ ಮೋದಿ ಬಿಟ್ಟರೆ ನಮಗೆ ಭಾರಿ ಕಷ್ಟ ಉಂಟು.
ಬೇರೆ ಯಾವುದು ಇಲ್ಲ.
ಸೈನಿಕರಿಗಾಗ್ಬೋದು, ಜನರಿಗಾಗ್ಬೋದು, ಬಡವರಿಗಾಗ್ಬೋದು, ಏನೇನು ಸವಲತ್ತು ಮಾಡಿದ್ದಾರೆ ಆ ಸವಲತ್ತನ್ನು ಎಲ್ಲರೂ ಪಡ್ಕೊಳ್ತಿದ್ದಾರೆ.
ಜನರಿಗಾಗ್ಬೋದು, ವಯಸ್ಸಿನವರಿಗಾಗ್ಬೋದು, ವಯಸ್ಸಾದವರಿಗೆ
ವಯಸ್ಸಾದವ್ರಿಗೆ ಯಾರು ಒಂದು ಸವಲತ್ತು ಪಡ್ಕೊಳ್ದಿದ್ದವರಿಲ್ಲ.
ಎಲ್ಲರೂ
ಹಿಂದೂ, ಮುಸ್ಲಿಂ, ಯಾರು ಕ್ರೈಸ್ತ, ಯಾರು ಸವಲತ್ತು ಪಡ್ಕೊಳ್ದವ್ರು, ಮೋದಿ ಸವಲತ್ತು ಪಡ್ಕೊಳ್ದಿದ್ದ ಒಂದು ಜನ ಸಹ ಇಲ್ಲ, ಎಲ್ಲರೂ ಪಡ್ಕೊಂಡಿದ್ದಾರೆ.
ಈಗ ಯಾಕಂತ ಹೇಳಿದ್ರೆ ಈಗ ಕಾಂಗ್ರೆಸ್ 75 ಇಯರ್ ಅಧಿಕಾರ ನಡೆಸಿತ್ತು. ನಿಮ್ಮ ಪ್ರಕಾರ ಹಾಗಾದ್ರೆ ಕಾಂಗ್ರೆಸ್ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯ ನಡೆಸಲಿಲ್ವಾ ಹಾಗಾದ್ರೆ?
ನಮ್ಮ ಪ್ರಕಾರ ಇನ್ನೂವರೆಗೂ ಅಭಿವೃದ್ಧಿ ಕಾರ್ಯ ನಡೀಲಿಲ್ಲ.
ಅಭಿವೃದ್ಧಿ ಕಾರ್ಯದಲ್ಲಿ
ಮೋದಿ ಬಂದ್ರ ಮೇಲೆ 10 ವರ್ಷದಲ್ಲಿ ಅಭಿವೃದ್ಧಿ ಆಗಿದ್ದು, ಕಾಂಗ್ರೆಸ್ 70 ವರ್ಷ ಆಳಿದೆ. ಅದರಿಂದ ಏನು ಪ್ರಯೋಜನ ಇಲ್ಲ. ಈಗ ಅದಕ್ಕೋಸ್ಕರ ನಮಗೆ ಮತ್ತೊಮ್ಮೆ ಮೋದಿ ಬೇಕೇ ಬೇಕು.
ಹೌದು.
ನೀವು ಕಳೆದ 10
ಈಗ ಕಾಂಗ್ರೆಸ್ ನೋಡಿ, ನಮ್ಮ ರಾಜ್ಯದಲ್ಲಿ ಎಲ್ಲ ಗೃಹಲಕ್ಷ್ಮಿ ಆಗಿರ್ಬೋದು, ಇದು ಗೃಹ ಜ್ಯೋತಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು ಎಲ್ಲ ಕೊಟ್ಟಿದೆ. ಈಗ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ನಾವು ಕೇಂದ್ರದಲ್ಲಿ ಬಂದರೂ ಕೂಡ ನಾವು ಇದೇ ತರದ ಒಂದು ಸೌಲಭ್ಯಗಳನ್ನ ಸಾರ್ವಜನಿಕರಿಗೆ ಒದಗಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಅದು ಅವರು ಬರೀ ಸುಳ್ಳು ಹೇಳ್ತಿದ್ದಾರೆ. ಆ ಗ್ಯಾರಂಟಿಯನ್ನು ಯಾರಿಗೂ ತಲುಪಲಿಲ್ಲ.
ಸುಳ್ಳು.
ಮತ್ತೆ ಈಗ ರಾಷ್ಟ್ರ ಮಹಾರಾಪತಿ ಸಾಲ ಮಾಡಿ
ಈಗ ಈಗ ನಾವು ಅಕಸ್ಮಾತ್ ನಾವು ಅವ್ರು ಬಂದ್ಬಿಟ್ರೆ ಒಬ್ಬರಿಗೆ 1 ಲಕ್ಷ ಕೊಡುದಂತ ಹೇಳಿದ್ರೆ ಅದು ಸುಲಭ ಮಾತಲ್ಲ.
ಒಬ್ಬರಿಗೆ 1 ಲಕ್ಷ ಕೊಡುದಾದ್ರೆ ಒಂದಾಗಿ ಅರ್ಧ ಇಂಡಿಯಾದ ಬಜೆಟ್ಗಿಂತ ಜಾಸ್ತಿ ಆಗ್ತದೆ.
ನಮ್ಮ ಇಂಡಿಯಾ ಪೂರ ದಿವಾಳಿ ಆಗೋಗ್ತದೆ, ನಮ್ದು ಬಜೆಟ್ಗಿಂತ ಜಾಸ್ತಿ ಆಗ್ತದೆ.
ಇಂಡಿಯಾ ಬಜೆಟ್ಗಿಂತ ಜಾಸ್ತಿ ಆಗ್ತದೆ.
ಯಾಕಂದ್ರೆ ಅದು ಗ್ಯಾರಂಟಿ ನಮಗೆ ಅವಶ್ಯಕತೆ ಇಲ್ಲ.
ಅದು ಕೊಡುದಂತ ಆಗುದ ಶಕ್ತಿ ಉಂಟಾ?
ಈಗ ಸ್ಕೂಲ್ಗೆ ಹೋಗುವವರಿಗೆ, ಇವತ್ತಿನ ದಿವಸ ಸ್ಕೂಲ್ ಮಕ್ಕಳಿಗೆ ತುಂಬಾ ಬಸ್ಸಿಗೆ ಹೋಗೋರು ತುಂಬಾ ಕಷ್ಟ ಆಗಿದೆ.
ಇವತ್ತಿನ ದಿವಸ
ಆ ಫ್ರೀ ಭಾಗ್ಯವನ್ನು ಕೊಟ್ಟು ಎಷ್ಟೇ ಕಡೆ ಬಸ್ ಕ್ಯಾನ್ಸಲ್ ಆಗಿದೆ.
ಎಷ್ಟೋ ಕಡೆ ಬಸ್ ಕ್ಯಾನ್ಸಲ್ ಆಗಿದೆ.
ಅವರು ಸುಳ್ಳು ಭರವಸೆ ಕೊಟ್ಟು ನಮ್ಮನ್ನ ಹಾಳು ಮಾಡ್ತಾ ಇದ್ದಾರೆ.
ಅವ್ರು ಕೊಡುದು
ಬಿಟ್ಟಿ ಭಾಗ್ಯ
ಬಿಟ್ಟೆ ಭಾಗ್ಯ ಕೊಟ್ಟು ಅವ್ರು
2000 2000 ಅಂತ ಹೇಳ್ತಾರೆ.
ಕೊಡುವಂತವರಿಗೆ ಕೊಡಬೇಕು.
2000 ರೂಪಾಯಿ ಕೊಟ್ಟು ನಮಗೆ
ಆದ್ರೆ ನಾವು ಜನರಲ್ ಆಗಿ ಸಿಂಪಲ್
ಬಿಟ್ಟಿ ಭಾಗ್ಯ.
2000 ರೂಪಾಯಿ ಕೊಟ್ಟು ನಮ್ಮ ಜೋಬಿಂದ ಲೇಡೀಸ್ ಕೊಡ್ತಾ ಇದ್ದಾರೆ. ಅದನ್ನ ನಮಗೆ ಬಿಟ್ಟಿ ಭಾಗ್ಯ ಅವಕಾಶ ಇಲ್ಲ. ನಮಗೇನಿದ್ರು ಮೋದಿ ಬೇಕು. ನಮ್ಮ ರಾಮ ಮಂದಿರ ಆಕ್ಚುಲಿ ತಗೊಳ್ಳಿ ನೀವು, ರಾಮ ಮಂದಿರ ಎಷ್ಟೇ ವರ್ಷ ಕಾಲದ ರಾಮ ಮಂದಿರ ನಮ್ಗೆ ಈಗ ನಮ್ಮ ಪುಣ್ಯ ಅಂತ ಹೇಳ್ಬೋದು. ನಾನು ಒಂದು ಭಕ್ತನಾಗಿ ನಾನು ನಮ್ಗೆ ಅವಕಾಶ ಮಾಡಿಕೊಟ್ಟಾರೆ ಮೋದಿ. ನನಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಆಗಿತ್ತು, ಅವಕಾಶ ಮಾಡಿಕೊಟ್ಟು ನಾನು ಭಕ್ತನ ಮಾಡ್ಕೊಂಡ್ ಬಂದೆ, ನಾನು ಅಯೋಧ್ಯೆ ದರ್ಶನ ಮಾಡ್ಕೊಂಡ್ ಬಂದೆ. ಯಾರಿದ್ರು ಸಾಧ್ಯ ಇಲ್ಲ ಈ ತರ ಅಯೋಧ್ಯೆ ಮಂದಿರ ಮಾಡಿದ್ ಇನ್ನು ಯಾರಿಗೂ ಸಾಧ್ಯ ಇಲ್ಲ, ಇನ್ನು ಮುಂದೆ ಆಗುದಿಲ್ಲ. ನಮ್ಮ ಮತ್ತೊಮ್ಮೆ ಮೋದಿ ಬೇಕೇ ಬೇಕು, ನಮಗೆ ಮೋದಿ ಬರ್ಲೇಬೇಕು.
ಆಮೇಲೆ ಎಲ್ಲಿ ಯಾವಾಗ ಅಧರ್ಮಗಳು ಹೆಚ್ಚಾಗುತ್ತೆ, ಧರ್ಮ ಸ್ಥಾಪನೆ ತಾನಾಗಿ ಆಗುತ್ತೆ.
ಭಾಗ್ಯ ಅಂತೆಲ್ಲ ಹೇಳ್ತಾರೆ.
ಇದು ಜಗದ ನಿಯಮ. ನೀವು ಅವಾಗ ಹೇಳಿದ್ರಿ 75 ವರ್ಷದಿಂದ ಕಾಂಗ್ರೆಸ್ ಇದು ಸ್ಟಾರ್ಟ್ ಆಗಿದೆ ಅಂತ. ಆ ಯುಗದಲ್ಲಿ, ದ್ವಾಪರ ಯುಗದಲ್ಲಿ ಕೌರವನು ಅವಾಗಿಂದಲೇ ಸ್ಟಾರ್ಟ್ ಆಗಿತ್ತು. ಯಾವತ್ತಿದ್ರು ಧರ್ಮ ಸ್ಥಾಪನೆಗೆ ಕೃಷ್ಣ ಪರಮಾತ್ಮ ಇದಾಗೆ ಧರ್ಮ ಇದಾಗಿದ್ರು.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅತ್ಯುತ್ತಮ ಧರ್ಮಸ್ಯ ತಾತ್ಕಾಲಂ ಸುಜಾನ್ಮಹಂ ಸಂಗತಾಜಾನ ತಾನು ನಾ ವಿನಾಶಾಸ್ಯ ದುಷ್ಟಿಜ ಸಂಭವಾಮಿ ಯುಗೆ ಯುಗೆ. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಸರ್, ಈಗ ಗ್ಯಾರಂಟಿ ಅಂತ ಹೇಳ್ತಾರೆ, ಗ್ಯಾರಂಟಿ ಹೇಳ್ತಾರೆ.
ಭಾಗ್ಯದಿಂದ ಇವತ್ತಿನ ಗಾಡಿ ಇದು ಬಂದಾಗಿದೆ.
ಯಾವ ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ ಅವ್ರು? ಈಗ ನೋಡಿ, ಒಂದು ನಾನು ಒಂದು ಸಣ್ಣ ಜಮೀನು ಒಂದು RTC ನನ್ನ ಹೆಸರು ತೆಗಿಬೇಕಂದ್ರೆ ಮೊದಲೇ 10 ರೂಪಾಯಿ ಕೊಟ್ಟರೆ ಒಂದು RTC ಸಿಗ್ತಾ ಇತ್ತು. ಈಗ 25 ರೂಪಾಯಿ ಕೊಡೋಕೆ ಒಂದು RTCಗೆ. ಒಂದು ನನ್ನ ಜಾಗ ನನ್ನ ಅಣ್ಣಂದಿರಿಗೆ ಯಾರಿಗ ನಾವು ರಿಜಿಸ್ಟರ್ ಮಾಡ್ಕೊಡ್ಬೇಕಂದ್ರೆ ಮೊದಲು 25-50 ಸಾವಿರ ಆಗುವಂಥದ್ದು 1.5 ಲಕ್ಷ ಆಗ್ತದೆ ಈಗ. ಇದೆಲ್ಲ ಎಲ್ಲಿಂದ ಬರ್ತದೆ?
ಅದನ್ನು ತೆಗೆದು ಬಿಟ್ಟಿ ಬಗ್ಗೆ ಕೊಡ್ತಾ ಇದ್ದಾರೆ.
ಅದು ಅಲ್ಲದೆ ನಾವು ಏನೇ ಮಾಡ್ಲಿಕ್ಕೆ ಹೋದ್ರು ಈಗ ಕರೆಂಟ್ ಬಿಲ್ ಅಂತ ಹೇಳ್ತಾರೆ. ಈಗ ನನ್ನೊಂದು ಅಂಗಡಿ ಉಂಟು, ನನ್ನ ಅಂಗಡಿಗೆ ಎಷ್ಟು ಕರೆಂಟ್ ಬಿಲ್ ಬರ್ತದೆ? ನನ್ನ ಮನೆಗೆ ಫ್ರೀ ಕೊಟ್ಟಾಗ ಮಾಡ್ತಾರೆ, ಒಂದು ತಗೊಂಡು ಒಂದು ರೂಪಾಯಿ ಫ್ರೀ ಕೊಟ್ಟರೆ ಎಲ್ಲ 5 ರೂಪಾಯಿ ವಸೂಲಿ ಮಾಡ್ತಾರೆ. ಇದೆಲ್ಲ ಎಂತ ಬಿಟ್ಟಿ ಭಾಗ್ಯ?
ಇದು ಮತ್ತೆ ಅದರಿಂದ ಬಿಟ್ಟು ಇದಿಲ್ಲಲ್ಲ,
ಒಂದು ಹೋಗ್ಲಿ, ಒಂದು ರೋಡ್ ಅಭಿವೃದ್ಧಿ ಆಗ್ತದೆ, ಅದು ಇಲ್ಲ. ಒಂದು ಎರಡು ಫ್ರೀ ಕೊಟ್ಟಿದ್ದೇನೆ, ಫ್ರೀ ಕೊಟ್ಟಿದ್ದೇನೆ, ಫ್ರೀ ಕೊಟ್ಟು ಏನು ಸಿಗ್ತದೆ ನಮಗೊಂದು?
108 ಗಾಡಿ ಬಂದಾಗಿದೆಯಲ್ಲ,
ರೋಡ್ ಹೋಗ್ಬೇಕು, ನಾಳೆ ನಾನು ಒಂದು ಗಾಡಿಯಲ್ಲಿ ಹೋಗ್ತಾ ಇರ್ತೇನೆ, ರೋಡ್ ಸರಿ ನಾವು ಉದುರು ಬಿದ್ದೆ ಅಂದ್ರೆ ನಾನು ಒಂದು ಕಾಂಗ್ರೆಸ್ ಕಡೆ ಒಂದು ಇನ್ಶೂರೆನ್ಸ್ ಅಂತ ಯಾವುದೂ ಇಲ್ಲ. ಬಿದ್ದರೆ ನಾನು ಕೈ ಕಾಲು ಮುರ್ಕೊಂಡ್ರೆ ನಾನು ಅದಕ್ಕೆ ಲಕ್ಷಗಟ್ಟಲೆ ಖರ್ಚು ಮಾಡಬೇಕು. ಇದು ಬಿಟ್ಟಿ ಭಾಗ್ಯನ? ಇದು ಭಾಗ್ಯನ ಅವ್ರದ್ದು ಕೊಡೋದು? ಸುಮ್ಮನೆ ಆಸೆ ತೋರಿಸಿ ಮನುಷ್ಯನ ಮಳ್ ಮಾಡೋದು ಬಿಟ್ಟರೆ ಬೇರೆ ಎಂತದೂ ಇಲ್ಲ ಕಾಂಗ್ರೆಸ್.
Sir,
ಬಿಟ್ಟಿ ಭಾಗ್ಯದಿಂದ 108 ಗಾಡಿ ಬಂದಾಗಿತ್ತು,
one second sir, mic.
ಬಿಟ್ಟಿ ಭಾಗ್ಯನೇ, ಎಂತದೂ ಇಲ್ಲ.
108 ಗಾಡಿ ಬಂದಾಗಿತ್ತು,
ಈಗ ನೋಡಿ, ಮೊನ್ನೆ ಮೊನ್ನೆ ಬಂತು ಲೈಸೆನ್ಸ್ ಮಾಡ್ಬೇಕಾದ್ರೆ ಟೂ ವೀಲರ್ ಮಾಡ್ಲಿಕ್ಕೆ ಲೈಸೆನ್ಸ್ಗೆ 2000 ಇದ್ದಿದ್ದು 2500 ಮಾಡಿದ್ರು. ತ್ರೀ ವೀಲರ್ ಬೇಕಾದ್ರೆ ಅವ್ರಿಗೂ ಇನ್ನೂ ಜಾಸ್ತಿ ಮಾಡಿದ್ರು. ಫೋರ್ ವೀಲರ್ ಲೈಸೆನ್ಸ್ 4000 ಇರೋದು 6000 ಮಾಡಿದ್ದಾರೆ. ಇದೆಲ್ಲ ಎಂದಿಗೆ ಹಾಗೆ? ಇದೆಲ್ಲ ಭಾಗ್ಯ ಎಲ್ಲ ಯಾಕೆ ಹಾಗೆ? ಇದೆಲ್ಲ ಆಗಿದ್ರೆ ನಮ್ಮ ಸಾವು ಭಾಗ್ಯನ ಇದು? ನಾವು ಹೋಗಿ ಇದು ಮಾಡುದು. 2000 ಕೊಟ್ಟು ಇವ್ರು ಏನಿಲ್ಲ 10,000 ಮೇಲೆ ವಸೂಲಿ ಮಾಡ್ತಾರೆ. ಇದೆಲ್ಲ ಭಾಗ್ಯನ ಇದು? ನಮ್ಗೆ ಈ ಭಾಗ್ಯ ಏನು ಬೇಡ.
ಇದು ನಮ್ಮ
ನಮಗೆ ಬೇಕು ನಮ್ಮ ದೇಶ ಸುಭಿಕ್ಷೆ ಆಗಿರ್ಬೇಕು, ನಮ್ಮ ಹಿಂದುತ್ವ ಉಳಿಬೇಕು, ನಾವೆಲ್ಲರೂ ತಲೆ ಎತ್ತಿ ಮೆರಿಬೇಕು.
ಸುರಕ್ಷಾ.
ಅದು ಜೈ ಶ್ರೀರಾಮ್ ಅಂತ ಹೇಳಿ ನಾವೆಲ್ಲರೂ ಇದು ಮಾಡ್ಬೇಕು.
108.
ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಜಾವೇದ್ ಶೇಖ್ ಅವರಿದ್ದಾರೆ. ಅವರು ಇವತ್ತು ನಡೆಯುತ್ತಿರುವ ಚುನಾವಣೆಯ ಬಗ್ಗೆ ಏನ್ ಹೇಳ್ತಾರೆ ಕೇಳಿ. ಹೇಳಿ ಸರ್, ಈಗ ಇವತ್ತಿನ ಚುನಾವಣೆ ಬಗ್ಗೆ ಏನ್ ಹೇಳ್ತೀರಾ? ಏನು ಬದಲಾವಣೆ, ಏನನ್ನು ಬಯಸ್ತೀರಾ ನೀವು? ಬದಲಾವಣೆಯನ್ನು ಬಯಸ್ತೀರಾ ಅಥವಾ ಬಿಜೆಪಿ ಮುಂದುವರಿಬೇಕಂತ ಬಯಸ್ತೀರಾ?
ಬದಲಾವಣೆ ಬೇಕು ಇಲ್ಲ, ಬದಲಾವಣೆ ಬೇಕಾಗೈತೆ ಜನರಿಗೆ. ಜನರಿಗೆ ಸಾಕಾಗ್ಬಿಟ್ಟಿದೆ ಈ ಥರ ಸರ್ಕಾರ, BJP ಸರ್ಕಾರ, ಸರ್ಕಾರ. ಇವರು ಸುಳ್ಳು ಹೇಳೋದು, ಜನರಿಗೆ ಮರಳು ಮಾಡೋದು, ಜನರಿಗೆ ಇನ್ನೂವರೆಗೆ 10 ದಿವಸ ಆಯಿತು, 10 ವರ್ಷ ಆಯಿತು. ಜನರಿಗೆ ಗೊತ್ತಾಗ್ಬಿಟ್ಟಿದೆ ಇವರು ಯಾವ ರೀತಿ ರಾಜಕೀಯ ನಡೆಸಿದ್ದಾರೆ. ಬರೀ ಜಾತಿ ಭೇದ ಭಾವ ಈ ಮಸೀದಿಗಳ ಬಿಟ್ಟು ಬೇರೆ ಇವ್ರ ಹತ್ರ ಏನು ಡೆವಲಪ್ಮೆಂಟ್ ಇಶ್ಯೂನೇ ಇಲ್ಲ. ಈ ಸತಿ ಈ ಎಲೆಕ್ಷನ್ಗೆ ಅವ್ರ ಹತ್ರ ಬೇರೆ ಇಶ್ಯೂನೇ ಇಲ್ಲ. ಈ ಕಾಂಗ್ರೆಸ್ ಹತ್ರ, ಕಾಂಗ್ರೆಸ್ ಅವರು ಒಳ್ಳೆ ಒಳ್ಳೆ ಯೋಜನೆ ಎಲ್ಲ ತಂದು ಕೊಟ್ಟಿದ್ದಾರೆ, ಜನರಿಗೆಲ್ಲ ಗೊತ್ತಿದೆ ಎಲ್ಲ. ಪ್ರತಿಯೊಬ್ಬರಿಗೆ ಮನೆಗೆ 2000 ಇರಲಿ, ಸ್ಕೀಮ್ ಇರಲಿ, ಜನರ ಕಣ್ಮುಂದೆ ಎಲ್ಲ ಗೊತ್ತಾಗ್ತದೆ. ಅದಕ್ಕೆ ಈ ಸತಿ ಜನರಿಗೆ most of 60 to 70% population generation ಇದೆ ಅಲ್ವಾ ಈಗ, they are behind only Congress, they don't want BJP.
ಈಗ
Common ಜನರಿಗೆ ಏನು ಕೊಟ್ಟಿದ್ದಾರೆ ನಮಗೆ ಅದೇ ಬೇಕು. ಸೆಕ್ಯೂರಿಟಿ ಅದು ಪ್ರತಿಯೊಂದು ಗೌರ್ಮೆಂಟ್, ಅದು ಯಾವ ಗೌರ್ಮೆಂಟ್ ಬರಲಿ ಅವರು ಮಾಡೇ ಮಾಡ್ತಾರೆ, ಅದು ಪಕ್ಕದಲ್ಲಿ ಇರಲಿ. ಅಷ್ಟು ಮಟ್ಟಿಗೆ ನಾವು ಹೋಗೋದು ಬೇಡ. ನಮಗೆ ಇಲ್ಲಿ ನಮ್ಮ ಈ ಬಡವರ ಬಡತನ ಏನ ಯಾವ ರೀತಿ ಹೋಗಿದೆ ಅಂದರೆ ನಮ್ಮ ಇಲ್ಲಿ ನಮ್ಮ ಜನರಿಗೆ ದುಡಿಮೆ ಇಲ್ಲ ಆಗ್ಬಿಟ್ಟಿದೆ,
ಸ್ಥಳೀಯವಾಗಿ ಯಾವುದೇ ರೀತಿಯ ಒಂದು ಸೌಲಭ್ಯಗಳನ್ನು ಒದಗಿಸಿಲ್ಲ.
ಸೌಲಭ್ಯ ಜನರಿಗೆ ಇಲ್ಲ, ಜಾಬ್ಲೆಸ್, ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ಬಿಟ್ಟಿದೆ. ಇದು ಎಲ್ಲ ನೋಡಾದ್ಮೇಲೆ ಈಗ ಇನ್ನೂವರೆಗೆ 60-70% young generation they are jobless, ಕೆಲಸ ಇಲ್ಲ. ಮತ್ತು ಯಾಕೆ ಓಟ್ ಕೊಡ್ಬೇಕು?
ನೀವು ಕೆಲಸ ಕೊಟ್ಟಿರಾ?
ಈ ಬಾರಿ ನೀವು
ನೀವು ಕೆಲಸ ಕೊಟ್ಟಿರಾ? ಯಂಗ್ ಜನರೇಷನ್ ಯೂತ್ನ ಕೆಲಸ ಕೊಟ್ಟಿರಾ ಹೇಳ್ರಿ. ಕೊಟ್ಟರೆ ನಿಮಗೆ ಓಟ್ ಸಿಗುತ್ತೆ. ನೀವು ಏನು ಕೊಡಲಿಲ್ಲ ಇದುವರೆಗೆ.
2 ಕೋಟಿ 2 ಕೋಟಿ ನೌಕರಿ ಎಲ್ಲದು 2 ಕೋಟಿ.
ಎಷ್ಟು ವರ್ಷ ಆಯ್ತು ನೀವು ಕೊಟ್ಟು? ಎಷ್ಟು ಜನಕ್ಕೆ ನೀವು ಕೆಲಸ ಕೊಟ್ಟಿರಾ ಹೇಳ್ರಿ ಸಾಕು ನಮಗೆ. ಬಿಜೆಪಿ ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿರಿ ಇವತ್ತು? ಅದು ಬಿಟ್ಟು ಬರೀ ನೀವು ಮುಸ್ಲಿಮು, ಹಿಂದೂ, ಅದು ಇದು ನಡೆಯಲ್ಲ ತುಂಬ ದಿವಸ. ಜನರಲ್ಲಿ ಯಾರು ಇಲ್ಲಿ, ನಾನು ಇಲ್ಲಿ, ಅವ್ನು ಹಿಂದೂ ಇಲ್ಲಿ, ಅವ್ನು ಮುಸ್ಲಿಂ ಇಲ್ಲಿ, ಯಾರು ಇಲ್ಲಿ, ಅವನಿಗೆ ಚೇಂಜಸ್ ಆಗ್ಬೇಕು. ದುಡ್ಡು ಬೇಕು ಸ್ವಾಮಿ, ದುಡ್ಡು ಬಿಟ್ಟು ದುಡ್ಡು ಸ್ವಾಮಿ.
ಈ ಬಾರಿ ನೀವು ಬದಲಾವಣೆಯನ್ನ ಬಯಸ್ತಾ ಇದ್ದೀರಾ?
ಹೌದು ಹೌದು,
ಖಂಡಿತ ಬದಲಾವಣೆ ಆಗಲೇಬೇಕು.
We need change, we need changes.
ಆಗಲೇಬೇಕು.
ಯಾಕಂದ್ರೆ ಇವರು ಬರೀ ಏರ್ಪೋರ್ಟ್ ಅದೆಲ್ಲ ಪೂರ ಮಾರುದಿದೆ, ಪೂರ ಇಂಡಿಯಾ ಪೂರ ಮಾರ್ತಿದೆ. ಕಾಂಗ್ರೆಸ್ ಸರ್ಕಾರ ಮಾರುದಿತ್ತು, ಪೂರ ಐಟಮು ಪೂರ ಮಾರುತ್ತಿದೆ. ಈಗ ಬರೀ ಈಗ ಮಸ್ಜಿದ್ ಶಾಲೆ ಅದೇ ಒಂದು ಬರೀ ಕಣ್ಣುಗೆ, ಮತ್ತೆ ಮುಸ್ಲಿಮ್ಗೆ ಜಾತಿ ಜಾತಿ ಗಣಿ ಗುಜ್ಮನ್ ಅಷ್ಟೇ ಇರೋದು, ಮತ್ತೆ ಬೇರೆ ಯಾವುದು ಮಾತಿಲ್ಲ ಅವ್ರದ್ದು. ಬೇರೆ ಇದು ಎಂತ ಇಲ್ಲ, ಬರೀ ಇದೆ.
ಬ್ಯಾಂಕ್ ಎಲ್ಲ ಇದೈತಲ್ಲ,
ಬ್ಯಾಂಕ್ ಎಲ್ಲ ಪೂರ ಬಡವರಿಗೂ ಪಾಪ ಇನ್ನೂ ಸಾಲ ಬಾಕಿ ಇದೆ. ಇವರು ಬರೇ ಸಿಡಿಪುಟ್ಟಿ ಮೇಲೆ ರೈತರು ಯಾಕೆ ಮಾಡಿ ಎಲೆಕ್ಷನ್ ಬಂದಿದೆ.
ಇವರೆಲ್ಲ ಮನ್ನಾ ಸಾಲ ಮಾಡಿದ್ದು ಯಾರ್ದು? ರೈತರು ಮನ ಸಾಲ ಮಾಡಲಿಲ್ಲ ಇನ್ನುವರೆಗೆ. ಯಾಕೆ ಮಾಡಲಿಲ್ಲ? ಬರೀ ಮನ ಸಾಲ ಮಾಡಿ ಮಾಡ್ತಿದ್ರು ಅದಾನಿದು, ಅಂಬಾನಿದು ಅವ್ರಿಗೆ ಕೊಟ್ಟಿದ್ದಾರೆ. ನಾವೇ ಮಾಡಿದೀವಿ? ಕಾಮನ್ ಪೀಪಲ್ ಏನ್ ಮಾಡಿದೀವಿ?
ಈಗ ಈಗ
ಹಿಂದೂಗಳು ಏನ್ ಮಾಡಿದ್ವಿ? ಅವ್ರು ಯಾಕೆ ಮನ ಸಾಲ ಮಾಡಿಲ್ಲ? ರೈತರು ಯಾಕೆ ಮನ ಸಾಲ ಮಾಡಿಲ್ಲ? ಮುಸ್ಲಿಮರು ಬಿಡ್ರಿ,
ಈಗ ಕಾಶ್ಮೀರದಲ್ಲಿ ಸಿಮಾಗನಂದು ಇದು ಸಾಯದ ಮೇಲೆ ಅವರಿಗೆ ಪರಿಹಾರ ಸಿಗಲಿಲ್ಲ.
ಅದೆಲ್ಲ ಇದೆ ಸ್ವಾಮಿ. ಅದೆಲ್ಲ ಎಲ್ಲರಿಗೂ ಗೊತ್ತಾಗಿದೆ, ಎಲ್ಲರಿಗೂ ಗೊತ್ತಾಗಿದೆ, ಎಲ್ಲ ಜನರಿಗೆ ಗೊತ್ತಾಗಿದೆ ಇವ್ರು ಇಂಥವ್ರು ಏನ್ ಮಾಡ್ತಾರಂತ.
ಯಾರು ಮಿಲಿಟರಿ ಅವ್ರಿಗೆ ಪರಿಹಾರ ಕೊಡಲಿಲ್ಲ ಇನ್ನು ಬಾರು.
ಮತ್ತೆ ಬಂದ್ರೆ ಮತ್ತೆ ಏನ್ ಮಾಡ್ಬೋದು ಎಲ್ಲ ಗೊತ್ತಾಗ್ಬಿಟ್ಟದೆ. ಅದಕ್ಕೆ ಎಲ್ಲರ ಜನರೀಗ ಬೇರೆ ಬೇಡ ಅಂತ ಚೇಂಜ್ ಮಾಡ್ಸೋಣ, ನೋಡೋಣ ಒಂದ್ಸರಿ ಕಾಂಗ್ರೆಸ್ಸಿಗೆ ಓಟ್ ಕೊಟ್ಟು ನೋಡೋಣ, ಅವ್ರು ಇವ್ರು ಏನ್ ಮಾಡ್ತಾರೆ ಅಂತ.
ಈಗ ಜನ ಎಲ್ಲ ಪೂರ ಹುಷಾರಾಗಿದೆ. ಈ ಸಲ ಚೇಂಜಸ್ ಆಗಲೇಬೇಕು. ಯಾಕೆ ವಾಜಪೇಯಿನೂ ಸರ್ಕಾರ ನಡೆಸಿದೆ, ಈ ನಮ್ಮ ಸರ್ಕಾರ ಬಿಜೆಪಿನೂ ಒಳ್ಳೆ ನಡೆಸಿದ್ದು ಇಲ್ಲ, ಯಾಕಂದ್ರೆ ವಾಜಪೇಯಿ ನಡೆಸಿದೆ. ಈ ಸರ್ಕಾರ ಮೋದಿ ಮತ್ತೆ ಇವರು ಬಂದ ಮೇಲೆ ಸರ್ಕಾರ ಪೂರ ಹಾಳು ಮಾಡಿದೆ ಇವರು.
ನಮ್ದು ಏನಂದ್ರೆ we need to save our constitution, that's it.
ನಮಗೆ ಕಾನ್ಸ್ಟಿಟ್ಯೂಷನ್ ಮುಖ್ಯ ಸ್ವಾಮಿ. ಕಾನ್ಸ್ಟಿಟ್ಯೂಷನ್ ಸೇವ್ ಇದ್ರೆ ನಾವು ಎಲ್ಲರೂ ಸೇವ್. ಬರೀ ಮುಸ್ಲಿಂ ಅಂತಿಲ್ಲ, ಎಲ್ಲ ಜಾತಿಯವರು
ಇಲ್ಲಿ ಜಾತಿ ಬದಲ
ಎಲ್ಲರೂ ಎಲ್ಲರೂ
ಸೇವ್ ಆಗ್ತಾರೆ.
ದಲಿತ, ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಜನ
ಅದೇ ಮೇನ್ ಇಂಪಾರ್ಟೆಂಟ್.
ನಮ್ಮ ಭಟ್ಕಳಲ್ಲಿ ಹಂಗೆ ಎಲ್ಲರ ಜೊತೆಯಲ್ಲೇ ಇರ್ತಾರೆ, ಹಿಂದೂ ಮುಸ್ಲಿಂ ಈಗೆಲ್ಲ ಒಟ್ಟಿಗೆ ಅವರು.
ಒಟ್ಟಾಗಿರ್ಬೇಕು. ಇವರು ಬರೇ ಜಾತಿ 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 ಜನಂದು ತಾವೇ ಹಾಳು ಬಿಟ್ಟಿದ್ರು. ಇವರು
ನಾವೆಲ್ಲ ಒಟ್ಟಿಗಿದ್ದೀವಿ, ನಮ್ದೆಲ್ಲ ಒಟ್ಟಿಗಿದ್ದೀವಿ, ನಮ್ಮಲ್ಲಿ ಏನಿಲ್ಲ.
They are brothers.
ಎಲ್ಲರಿಗೂ ಬೇಕು changes. Thank you.
That's why we need Congress.
ಬಡವರು ಒಳ್ಳೆ.
ಒಟ್ಟಾರೆ ಉತ್ತರ ಕನ್ನಡದಲ್ಲಿ ಈ ಬಾರಿ ಬದಲಾವಣೆ ಗಾಳಿ ಬೀಸಲಿದೆ ಎನ್ನುವುದು ಹಲವರ ಅಭಿಪ್ರಾಯವಾಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಯಾವ ಪಕ್ಷ ಅಧಿಕಾರದ ಚುಕ್ಕಾಣಿ ಹಿಡಿಯಲಿದೆ ಎನ್ನುವುದು ಕಾದು ನೋಡಬೇಕಾಗಿದೆ. Karaavali Samaachaara news bureau.